ಹಾಯ್, ಇವತ್ತು ನಾನು ಒಂದು ಒಳ್ಳೆ ಪ್ರಾಡಕ್ಟಿಂದ ಚಿಕನ್ ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಆ ಪ್ರಾಡಕ್ಟ್ ಯಾವುದು ಅಂದರೆ ಸ್ವರ್ಣಗೌರಿ ಸ್ವರ್ಣಗೌರಿ ಫ್ರೂಟ್ ಪ್ರಾಡಕ್ಟ್. ಇದು ಪ್ರಾಡಕ್ಟು ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ. ನಾನು ಇದನ್ನೇ ಯೂಸ್ ಮಾಡ್ತಾ ಇರೋದು. ಇವಾಗ ಈ ಪ್ರಾಡಕ್ಟಿಂದ ಅಂದರೆ ಈ ಪದಾರ್ಥಗಳಿಂದ ಚಿಕನ್ ಕಬಾಬ್ ಮಾಡೋದನ್ನ ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಒಂದೊಂದಾಗಿ ನೋಡ್ಕೊಬರೋಣ. ನೋಡಿ, ಇದು ಬಂದು ನೂರು ಗ್ರಾಮ್ ಇದೆ. ನಾನು ಇದರಲ್ಲಿ ಅರ್ಧ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಅರ್ಧ ಅಂದರೆ ಒಂದು ಐವತ್ತು ಗ್ರಾಮು ಒಂದು ಐವತ್ತು ಗ್ರಾಮು ಚಿಕನ್ ಕಬಾಬ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಇದು ನೋಡಿ, ಸ್ವರ್ಣಗೌರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಪಾಕೆಟ್ ಬಂದು ಒಂದು ಐದು ರೂಪಾಯಿ. ನಾನು ಐದು ರೂಪಾಯಿದು ಎರಡು ಪಾಕೆಟ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕಬಾಬ್ಗೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಐದೈದು ರೂಪಾಯಿ ಪಾಕೆಟು ಎರಡು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಅಂದರೆ ಒಂದು ಮೂರು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗುತ್ತೆ. ನೆಕ್ಸ್ಟ್ ಅದಕ್ಕೆ ನಾನು ಒಂದು ಅರ್ಧ ಅರ್ಧ ಸ್ಪೂನು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಕರಿಮೆಣಸಿನ ಪುಡಿ. ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಮತ್ತು ಒಂದು ಮೊಟ್ಟೆ. ಚಿಕನ್ ಬಂದು ಒಂದು ಕೆ ಜಿ ಚಿಕನ್ ಇದೆ. ಒಂದು ಕೆ ಜಿ ಚಿಕನ್ಗೆ ನೀವು ಈ ಇಷ್ಟು ಪ್ರಮಾಣದಲ್ಲಿ ಸಾಮಾನು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ನೆಕ್ಸ್ಟ್ ಅದಕ್ಕೆ ನಾನು ಒಂದು ಸ್ಪೂನ್ ಆಗೋಷ್ಟು ಮೈದಾ ಹಿಟ್ಟು, ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು. ಈ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಏನಿದೆ ಈ ಎರಡು ಹಾಕೋದ್ರಿಂದ ಸ್ಕ್ರಿಪ್ಪಿಯಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಆ ಎರಡು ಐಟಮ್ ಹಾಕಿರೋದ್ರಿಂದ ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟು ಪದಾರ್ಥಗಳನ್ನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಅದೇನು ನಾವೇನೇನು ಹಾಕಿದ್ದೀವಿ ಮಸಾಲೆಗಳು ಅದು ಫುಲ್ಲು ನೀಟಾಗಿ ಮಿಕ್ಸ್ ಆಗಬೇಕು. ಒಂದೆರಡು ನಿಮಿಷ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ನಾವು ಮೊದಲೇ ಚೆನ್ನಾಗಿ ತೊಳೆದು ಸೋರ್ಸಿ ಇಟ್ಕೊಂಡಿದ್ದೀವಿ. ನೀರು ಸ್ವಲ್ಪನೂ ಇರಬಾರ್ದು, ನೀರಿನ ಅಂಶ ಫುಲ್ಲು ಡ್ರೈ ಆಗಿರಬೇಕು. ಚಿಕನ್ ಹಾಕೊಳ್ತಾ ಇದ್ದೀನಿ. ಆ ಮಸಾಲೆ ಎಲ್ಲ ಈ ಚಿಕನ್ಗೆ ಫುಲ್ ಮಿಕ್ಸ್ ಆಗಬೇಕು. ಸ್ವರ್ಣಗೌರಿ ಹೊಸ ಪ್ರಾಡಕ್ಟು, ಟೇಸ್ಟ್ ತುಂಬ ಚೆನ್ನಾಗಿದೆ. ಇದು ಬೇರೆ ಕಬಾಬ್ ಪೌಡ್ರು ಥರ ಕಲರ್ ಇರಲ್ಲ ನೋಡಿ, ಇಷ್ಟೇ ಕಲರ್ ಬರೋದಿದು. ನೀವು ಬೇಕು ಅಂದರೆ ಕಲರ್ ಪೌಡ್ರು ಯೂಸ್ ಮಾಡ್ಬೋದು. ಕಲರ್ ಬೇಕು ಅಂದರೆ ನೀವು ಹಾಕೋಬೋದು. ಕಲರ್ ಬೇಡ ನಮ್ಗೆ ಹಿಂಗೆ ಇರಲಿ ಅಂದರೆ ಇದು ಟೇಸ್ಟ್ ತುಂಬ ಚೆನ್ನಾಗಿದೆ.
ನೋಡಿ, ಫುಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಅವರು ನೆನೆಯೋದಕ್ಕೆ ಬಿಡಬೇಕು. ಎರಡು ಅವರ್ ನೀಟಾಗಿ ಫುಲ್ಲು ನೆಂದರೆ ಒಳಗಡೆ ಎಲ್ಲ ಫುಲ್ಲು ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಓಕೆನಾ? ಎರಡು ಅವರ್ ಆದಮೇಲೆ ಇದನ್ನು ಕರಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ಆಗಲೇ ಕಬಾಬ್ಗೆ ಕಲಸಿಕ್ಕಿದೋ ನೋಡಿ, ಮಸಾಲೆ ಎಲ್ಲ ಚೆನ್ನಾಗಿ ಹೀರ್ಕೊಂಡಿದೆ. ಸ್ಟವ್ ಮೇಲೆ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ನೀಟಾಗಿ ಬಿಸಿ ಆಗಬೇಕು. ಎಣ್ಣೆ ಕಾದಿದೆ. ಇವಾಗ ನಾವೇನು ಕಲಸಿಟ್ಕೊಂಡಿದ್ದೀವಿ ಆ ಕಬಾಬ್ನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಇದು ಐದು ನಿಮಿಷ ಹಾಗೆ ಬೇಯಲಿ. ಐದು ನಿಮಿಷ ಆದಮೇಲೆ ತಿರ್ವಾಕ್ಬೇಕು, ಅಲ್ಲಿ ಗಂಟ ಕೈ ಹಾಕ್ಬೇಡಿ. ನೋಡಿ, ಇವಾಗ ಒಂದು ಸೈಡ್ ಬೆಂದಿದೆ, ತಿರ್ವಾಕಣ, ಇನ್ನೊಂದು ಸೈಡ್ ಬೇಯಲಿ. ನೋಡಿ, ಬಾಣ್ಲಿಗೆ ನಾವೇನು ಹಾಕಿದೀವಿ ಮಸಾಲೆ ಅದು ಸ್ವಲ್ಪನೂ ಅಂಟ್ಕೋತಾ ಇಲ್ಲ, ನೀಟಾಗಿ ಬಂದಿದೆ. ಎರಡು ಸೈಡು ನೀಟಾಗಿ ಡ್ರೈ ಫ್ರೈ ಆಗಬೇಕು. ಸ್ಟವ್ ಹೈ ಫ್ಲೇಮಲ್ಲೇ ಇರಲಿ. ನೋಡಿ, ಎರಡು ಸೈಡು ಚೆನ್ನಾಗಿ ಬೆಂದಿದೆ.
ಒಂದು ಐದರಿಂದ ಹತ್ತು ನಿಮಿಷ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ರೆಡಿ ಇದೆ, ಸರ್ವ್ ಮಾಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಸ್ವರ್ಣಗೌರಿ ಪದಾರ್ಥದಿಂದ ಮಾಡಿರೋ ಚಿಕನ್ ಕಬಾಬ್ ರೆಡಿ. ನೀವು ಟ್ರೈ ಮಾಡಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವರ್ಣಗೌರಿ ಚಿಕನ್ ಪೌಡರ್ ಇಂದ ಮಾಡಿರೋಂಥ ಚಿಕನ್ ಕಬಾಬ್. ಹಾಯ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚಿಕನ್ ಕಬಾಬ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ಒಂದು ಸತಿ ಟ್ರೈ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕೋ ನೆಕ್ಸ್ಟ್ ವೀಡಿಯೋ ನಿಮಗೆ ಮೊದಲು ಬರುತ್ತೆ. ಮತ್ತು ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you so much.